ನಮಸ್ತೆ friends, welcome back to C T U S Creations. ಇವತ್ತು ನಾವು ನಾವು ಅಂತ ಹೇಳಿದ್ರೆ ಇಲ್ಲಿ ಅಭಿರಾಮ ಇದ್ದಾರೆ ನೋಡಿ. ಇವತ್ತು ಎಂತ ಫಾಲ್ಸ್ ಹೆಸರು ಹೇಳಿ ಒಮ್ಮೆ?
ಚಾಮಡ್ಕ.
ಚಾಮಡ್ಕ ಫಾಲ್ಸ್, ಇಲ್ಲಿ ಬೆಳ್ಳಾರ ಹತ್ರ.
ಕರೆಕ್ಟ್ ಪ್ಲೇಸ್ ಹೇಳಿದ್ರೆ ಚೊಕ್ಕಾಡಿಗಿಂತ ಎದುರು.
ಇಲ್ಲಿ ಚಾಮಡ್ಕ ಫಾಲ್ಸ್ ನೋಡ್ಲಿಕ್ಕೆ ಬಂದಿದ್ದೇವೆ. ಇನ್ನು ಸ್ವಲ್ಪ ದೂರ ನಡೀಲಿಕ್ಕೆ ಉಂಟು, ಕಾಡಿನೆಡೆಯಲ್ಲಿ ಹೋಗ್ಬೇಕು. ಹೋಗುವ. ನಾನು ಫಸ್ಟ್ ಟೈಮ್ ಬರ್ತಿರೋದು, ನಮ್ಮ ಅಭಿರಾಮ ಕರ್ಕೊಂಡು ಬಂದದ್ದು.
ನಮಸ್ಕಾರ. ಕಡಿದಾದ ದಾರಿ,
ಹ್ಮ್
ತಂಪಾದ ಗಾಳಿ,
ಎರಡು ಒಟ್ಟಿಗೆ ಸೇರುವಾಗ ಎರಡು ಒಟ್ಟಿಗೆ ಸೇರುವಾಗ ಎಂತ ಆಗ್ಲಿಲ್ಲ.
ಬೇರೆಂತ ಅರ್ಥ ಮಾಡಿಕೊಳ್ಳಬೇಡಿ, ನಾವು ತುಂಬಾ ಒಳ್ಳೆಯವರು, ಉಳಿದವರು ಕಂಡಂತೆ.
ನೋಡಿ
ನೋಡಿ, ಇಲ್ಲಿ ಒಂದು ಸಸಿ ಉಂಟು. ಇದೆಂತ ಸಸಿ ಗೊತ್ತುಂಟಾ ನಿಮಗೆ? ಗೊತ್ತುಂಟಾ
ನೋಡಿ, ಅಭಿರಾಮನನ್ನು ಸರಿ ಕಾಣ್ತಾ ಉಂಟ ಬಿಸಿಲಲ್ಲಿ.
ಇದೆಂತ ಗೊತ್ತುಂಟಾ ಅಂತ ನಿಮಗೆ?
ಇದೆಂತ ಸಸಿಯಪ್ಪ ಹೇಳಿ, ಇದೆಂತ ಸಸಿ?
ಹಾ, ಇದು ಒಂದು ಜಾತಿಯ ಹಾಕಿರೆ ಸಸಿ, ಮುಟ್ಟಿದ್ರೆ ಕೈ ತುರಿಸ್ತದೆ.
ಹಾ, ಓ ಫುಲ್ಲು ಗಡ್ಡ ಎಲ್ಲ ಬಿಟ್ಟು ಅಣ್ಣ ನೋಡಿ, ಅಣ್ಣ ನೋಡಿ ಫುಲ್ ಗಡ್ಡ ಬಿಟ್ಟು.
ನಿಮ್ಮ ನಿಮ್ಮ ಬೆಂಗಳೂರು ಬೆಂಗಳೂರು ಅಲ್ಲ, ಬೆಂಗಳೂರಿಗೆ ಹೋಗುವಾಗ ಉಂಟಲ್ಲ, ಈ ಗಿಡದ ಒಂದು ಹತ್ತು ಹದಿನೈದು ಎಲೆಯನ್ನು ಒಂದು ತೊಟ್ಟೆಯಲ್ಲಿ ಹಾಕಿ ತಗೊಂಡು ಹೋಗಿ ಅಲ್ಲಿ ಅವರಿಗೆಲ್ಲ ಒಂದು ಪರಿಚಯ ಮಾಡಿ ಫುಲ್ಲು ತುರಿಸಿದ ಮೇಲೆ ಈ ವ್ಲಾಗ್ ಅಪ್ಲೋಡ್ ಮಾಡಿ ಆಯ್ತಾ?
ಹಾ, ಯಾಕೆ? ಓ ಬೇಡಪ್ಪ, ಅಲ್ಲ ಚಂದ ಕೊಟ್ಟಿದ್ದಾರೆ ನೋಡಿ. ಇದು ನಮ್ಮ ಊರಲ್ಲೇ ಇರುವಂತ ಫಾಲ್ಸ್ ಆಯ್ತಾ, ನಮ್ಮೂರಲ್ಲೇ ಇದ್ದು ನಮಗೆ ಗೊತ್ತಿಲ್ಲ. Thank you Abhirama.
ಹಾ, ಅದರಲ್ಲಿ ಉಂಟು ಉಂಟು, ನಾವು ತಿರುಗಬೇಕು.
ಹಾ, ತಿರುಗಬೇಕು, ನಿಂತಲ್ಲೇ ತಿರುಗುದು ಆಗ್ತದ?
ಭೂಮಿ ಹೇಗೆ ತಿರುಗ್ತದೋ ಅದಕ್ಕಿಂತ ಸ್ಪೀಡಲ್ಲಿ ನಾವು ತಿರುಗಬೇಕು.
ಶೇ ನೋಡಿ, ಬಿಸಿಲೆ ಘಟ್ಟಲ್ಲಿ ಹೇಗೆ ವ್ಯವಸ್ಥೆ ಉಂಟು ಅದೇ ರೀತಿ ಒಂದು ಸಣ್ಣ ವ್ಯವಸ್ಥೆ ಉಂಟು ಇಲ್ಲಿ ನೋಡಿ. ವಾ, ಫಾಲ್ಸ್ ಸಣ್ಣ ಮಟ್ಟಲ್ಲ ಮಾರೆ. ಶೇ
ನಮ್ಮ ಪುತ್ತೂರು ಸುಳ್ಯ ಏರಿಯಾದಲ್ಲಿ ನಿನ್ನೆ ಮಳೆ ಇರಲಿಲ್ಲ, ಆದರೆ ಈ ಜಾಗದಲ್ಲಿ ಭಾರಿ ಮಳೆ ಇತ್ತು. ಆ ಮಳೆಯಿಂದಾಗಿ ಇವತ್ತು ಇಷ್ಟು ನೀರುಂಟು, ಇಲ್ಲದಿದ್ರೆ ನಿಮಗೆ ಇವತ್ತು ಇಷ್ಟು ನೀರು ಸಿಗ್ತಾ ಇರಲಿಲ್ಲ. ಹಾಗೆ ಚಿನ್ಮಯ ಭಯಂಕರ ಲಕ್ಕಿ.
ಶೇ ಅಭಿರಾಮ ಬೆಳಿಗ್ಗೆ ಕಾಲ್ ಮಾಡಿದ್ದ, ಸರ್ ಬರ್ತೀಯಾ ಇಲ್ಲ ಆದ್ರೂ ಹೋಗುವ ಅಂತ ಹೇಳಿ. ಇಲ್ಲ ಹತ್ರ ಒಂದು ಫಾಲ್ಸ್ ಉಂಟು ಅಂತ ಹೇಳಿದ, ಹೊರಟು ಬಂದೆ.
ಫುಲ್ಲು ಹೋಗುದಿದ್ರೆ ಇನ್ನೊಂದು ಫಾಲ್ಸ್ ಉಂಟು, ಸೊಣಂಗೇರಿ ಫಾಲ್ಸ್ ಉಂಟು ಸುಳ್ಯ ಹತ್ರ.
ಇನ್ನೆಲ್ಲಿ ಉಂಟು ಫಾಲ್ಸ್? ಸ್ವಲ್ಪ ದೂರ ಉಂಟಾ ಅಂತಲ್ಲ ನೋಡಿ. ಈಗ ಕೆಳಗೆ ಹೋಗೋ ಪ್ಲಾನ್ ನಮ್ಮದು.
ನೋಡಿ, ಹಾಕಿರೆ ಉಂಟು, ನನಗೆ ತುರಿಸ್ತದೆ, ಜಾಗ್ರತೆ.
ಆಯ್ತಾಯ್ತಾಯ್ತು, ಜಾಗ್ರತೆಯಲ್ಲಿ ಹೋಗುವ, ಅಗಾಡ ಬೇಡ. ಬಾ, ಇದು ದಾರಿ ಹೇಳಿದ್ರು ಉಂಟಲ್ಲ, ಶೋ ದೇವರೇ.
ಇನ್ನೊಂದು ಕಾಲದಲ್ಲಿ ಇಲ್ಲಿ ಎಂತ ಇರ್ಲಿಕ್ಕಿಲ್ಲ, ನೀರು ಬಂದು ಬಂದು ಇಷ್ಟು ಕೊರೆದು ಹೋಗಿದೆ. ಇನ್ನು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಕೊರೆದು ಹೋದ್ರೆ ಇಳಿಲಿಕ್ಕೆ ಆಗುದಿಲ್ಲ ಮತ್ತೆ.
ಹ್ಮ್ ಮತ್ತೆ ಮೇಲಿಂದ ನೋಡ್ಬೇಕಷ್ಟೇ ಮೂಕ ಪ್ರೇಕ್ಷಕರಾಗಿ.
ಮತ್ತೆ ಆ ಫಾಲ್ಸ್ ಎಕ್ಸ್ಟೆನ್ಷನ್ ಆಗಿ ಬೇರೆ ಬರ್ತದೆ.
ಫ್ರೆಂಡ್ಸ್, ಈಗ ನಾವು ರಿಟರ್ನ್ ಹೋಗ್ತಿದ್ದೇವೆ. ಖುಷಿ ಆಯ್ತು.
ಮತ್ತೊಮ್ಮೆ ಸಿಗುವ ಇಂತಹ ಬಲ್ಲೆಯ ಎಡೆಯಲ್ಲಿ.
ಶಕಿ. ಓಕೆ ಫ್ರೆಂಡ್ಸ್, ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನಿಸ್ತೇನೆ. ನೀವು ಕೂಡ ಈ ಫಾಲ್ಸಿಗೆ ಬನ್ನಿ. ಬಳ್ಳಾರಿಯಲ್ಲಿರುವುದು ಒಳ್ಳೆ ಪ್ಲೇಸ್, ಒಳ್ಳೆ ಫಾಲ್ಸ್, ಮತ್ತೆ ಒಳ್ಳೆ ಸೀನ್, ಮತ್ತೆ ಅದ್ಭುತ ಕ್ಷಣಗಳು.
ಮತ್
Bye bye.
Bye bye, Ram Ram.
Thank you Abhirama, thank you.
ಹಾ,
Subscribe to CTUS Creations. ಇನ್ನು ಮತ್ ಇನ್ನು ಹೀಗಿದ್ದ ವಿಡಿಯೋ ಬರ್ತದೆ ಆಯ್ತಾ, ನೋಡುವ.
ಸಕರ ಬಕರ ಬಕರ ಬಿಟ್ಟು ಕೈ.
ಹ್ಮ್.